ಹಾಂ, ಆನ್ ಮಾಡಿದ್ಯಾ? ಹಾಂ, ಫುಲ್ ಬ್ರೈಟ್. ಇದು ಯಾವ್ದು ಓನರ್ದಲ್ಲ? Hi friends, welcome to R K Fashion Studio. R K Fashion ಸ್ಟುಡಿಯೋದಲ್ಲಿದ್ದೀನಿ, ಅದಕ್ಕೆ ಆರ್ ಕೆ ಫ್ಯಾಷನ್ ಸ್ಟುಡಿಯೋ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Welcome back to Nikitha's Kitchen Lifestyle Vlogs in Kannada. ಇವತ್ತು ಸೆಪ್ಟೆಂಬರ್ ಒಂದನೇ ತಾರೀಕು. ನಮ್ಮ ಶಾಪ್ ಓಪನ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಕಂಪ್ಲೀಟ್ ಆಯಿತು. ಅಂದರೆ ಆಗಸ್ಟ್ ನೈನ್ತ್ಗೆ ಒನ್ ಇಯರ್ ಆನಿವರ್ಸರಿ ಆಯಿತು. ನಾವು ಗ್ರ್ಯಾಂಡಾಗೆಲ್ಲ ಏನು ಸೆಲೆಬ್ರೇಷನ್ ಮಾಡಲಿಲ್ಲ, ಸಿಂಪಲಾಗೆ ಮಾಡಿದ್ವಿ ಅಷ್ಟೇನೆ. ಒಂದು ಪೂಜೆ ಮಾಡಿ ಸ್ವೀಟ್ಸ್ ತಿಂದ್ವಿ ಅಷ್ಟೇ. ಅದೇ ಟೈಮ್ ಅವತ್ತಿನ ದಿನನೇ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬಂದಿದ್ರಿಂದ ಮನೆಯಲ್ಲೇ ಎಲ್ಲ ಹಬ್ಬದೂಟ ಎಲ್ಲ ಆಗೋಯ್ತು. ಸೊ ಓಕೆ, ಇನ್ನು ಟಾಪಿಕ್ಕಿಗೆ ಬರ್ತೀನಿ ನಾನು. ಏನಂತಂದ್ರೆ, ನಾನೀಗ ಒಂದು ವರ್ಷದಿಂದನೂ ಏನು ಶಾಪಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ, ವ್ಲಾಗ್ಸ್ ಆಗ್ತಾ ಇಲ್ಲ. ಸುಮಾರು ಜನ ನಮಗೆ ಬರೋರೆಲ್ಲ ಕೇಳೋದು, ಕಂಪ್ಲೇಂಟ್ಸ್ ಕೇಳೋದು, ನಿಖಿತಾರೆ ವ್ಲಾಗ್ಸ್ ಹಾಕಿ ಪ್ಲೀಸ್, ತುಂಬಾ ಮಿಸ್ ಮಾಡ್ಕೊತಾ ಇದೀವಿ ನಿಮ್ಮನ್ನ, ನಿಮ್ಮ ಫ್ಯಾಮಿಲಿನ, ನಿಮ್ಮ ಡೈಲಿ ವ್ಲಾಗ್ಸ್ನ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಅಂದ್ರೆ ಹೇಳ್ತಾರೆ, ಬೇಡ ನೀವೇನು ಹಾಕೋ ನೆಸೆಸಿಟಿ ಇಲ್ಲ. ಅಲ್ಲ, ಹಾಕೋ ನೆಸೆಸಿಟಿ ಇಲ್ಲ ಅಂತ ಅನ್ನೋರ್ಗೇನು ನಾನು ಇವಾಗ ವ್ಲಾಗ್ ಏನ್ ಮಾಡಿ ಹಾಕ್ತಾ ಇಲ್ಲ. ನಾನು ತುಂಬಾ ಜನ ನಮ್ಮ ಶಾಪಿಗೆ ಬರೋ ಕಸ್ಟಮರ್ಸ್ ಕೂಡ, ನಮ್ಮ ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಅವರು ಕೂಡ ಕೇಳ್ತಾರೆ. ಹಾಗೆ ಇನ್ನು ನಮ್ಮ ದೂರದ ಕಡೆಯಿಂದ ಬಂದಿರಲ್ಲ ನಮ್ಮ ಶಾಪ್ಗೆಲ್ಲ, ಅವರೆಲ್ಲ ವ್ಯೂವರ್ಸ್ ಇರ್ತಾರಲ್ಲ ಯೂಟ್ಯೂಬ್ನಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಾರೆ, ಅವರೆಲ್ಲರೂ ಕೇಳೋದೇನಂತಂದ್ರೆ, ಅಕ್ಕ ಯಾಕೆ ವ್ಲಾಗ್ಸ್ ಆಗ್ತಾಯಿಲ್ಲ, ತುಂಬಾ ಮಿಸ್ ಮಾಡ್ಕೋತೀವಿ, ವ್ಲಾಗ್ಸ್ ಹಾಕಿ ಅಕ್ಕ ಡೈಲಿ, ನಮಗೂ ಖುಷಿ. ಇವಾಗ ಮನೆ ಬೇರೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ, ಏನೇನ್ ಅಪ್ಡೇಟ್ ನಡೀತಾ ಇದೆ, ಎಲ್ಲೋಗ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಅಂತ. ಸೊ ಆದ್ರಿಂದ ನಾನು ಹಾಗೆ ಯೋಚನೆ ಮಾಡ್ತಾ ಇದ್ದೆ, ನನ್ನ ಒಂದು ವರ್ಷ ಕಂಪ್ಲೀಟ್ ಆಯ್ತಲ್ಲ, ಮತ್ತೆ ಯಾಕೆ ನಾನು ಕಮ್ ಬ್ಯಾಕ್ ಆಗ್ಬಾರ್ದು? ನಾನು ಎಂತ ಸಿಚುಯೇಷನ್ ಅಲ್ಲೂ ಕೂಡ ಏನ್ ಮಿಸ್ ಮಾಡಿದ್ರು ನನ್ನ ಡೈಲಿ ವ್ಲಾಗ್ಸ್ಗಳನ್ನ ಹಾಕೋದನ್ನ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೇ ಇಲ್ಲ. ಸೊ ಅದಕ್ಕೆ ಇನ್ಮೇಲೆ ವ್ಲಾಗ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರ್ಯಾರಿಗೆ ವ್ಲಾಗ್ಸ್ ಅಂದ್ರೆ daily vlogs, at least daily ಆಗ್ಲಿಲ್ಲ ಅಂತ ಅಂದ್ರು ಇಲ್ಲ, ನನ್ನ ನಂದೇ ನನ್ನ ಫಸ್ಟಿಂದನೂ ಇರೋದು ಡೈಲಿ ವ್ಲಾಗ್ಸೇ, ಡೈಲಿ ವ್ಲಾಗ್ಸೇ ಆಗ್ತಾ ಇರೋದು. ಅಟ್ಲೀಸ್ಟ್ ಡೈಲಿ ಆಗ್ಲಿಲ್ಲ ಅಂತಂದ್ರೂ ಒನ್ ಡೇ ಅಂದ್ರೆ ತ್ರೀ ತ್ರೀ ಡೇಸ್ಗೆ ಒಂದ್ಸರಿ, ಒನ್ ಡೇ ಹಾಕಿ ಇನ್ನೊಂದ್ ಡೇ ಹಾಕೋಕ್ಕಾಗಲ್ಲ, ಇನ್ನೊಂದು ದಿನ ಹಾಕ್ಬೋದು. ಆ ಥರನಾದ್ರೂ ಸರಿ ನಾನು ಹಾಕೋಕ್ಕೆ ಟ್ರೈ ಮಾಡಬೇಕು. ನಾನು ಆದಷ್ಟು ಡೈಲಿ ಹಾಕಬೇಕು ಅನ್ನೋದು ನಾನು ಜಾಸ್ತಿ ನನ್ನ ನಾನು ಯಾವಾಗಲೂ ಹಂಗೆ ಎಂತ ಪ್ರೆಗ್ನೆಂಟ್ ಇರುವಾಗ, ಆಮೇಲೆ ಬಾಣಂತಿ ಇರುವಾಗ ಆ ಟೈಮ್ನಲ್ಲೂ ಕೂಡ ನಾನು ವ್ಲಾಗ್ಸ್ ಹಾಕೋದನ್ನ ಮಿಸ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಅನ್ಕೊಂತ ಇದ್ದೀನಿ, ಮತ್ತೆ ಯಾಕೆ ಕಮ್ ಬ್ಯಾಕ್ ಆಗಬಾರ್ದು ನಾನು. ಯಾಕೆಂತಂದ್ರೆ ನನಗೆ ವ್ಲಾಗ್ಸೇ ನನಗೆ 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 ಪಂಚಪ್ರಾಣ. ವ್ಲಾಗ್ಸ್ ಯೂಟ್ಯೂಬ್ ಅಂತಂದ್ರೆ ನನಗೆ ಪ್ರಾಣ. ಯಾಕೆಂದ್ರೆ ನನಗೆ ಈ ಸಿಚುಯೇಷನ್, ಈ ಏನಂತಾರೆ, ಈ ಸ್ಟೇಜ್ ಸಾರಿ ಈ ಸ್ಟೇಜಿಗೆ ತಂದು ನಿಲ್ಲಿಸಿದೆ ಅಂತಂದ್ರೆ ನನಗೆ ಅದು ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮ್ನೇನೆ ನನಗೆ ಕಾರಣ ಅಂತ ಹೇಳ್ಬೋದು. ಹಾಗೆ ನಿಮ್ಮೆಲ್ಲರ ವಿಶಸ್, ನಿಮ್ಮೆಲ್ಲರ ಆಶೀರ್ವಾದ. ಸುಮಾರು ಜನ ವ್ಲಾಗ್ಸ್ ನೋಡ್ತೀರಾ, ಸುಮಾರು ಜನ ಇಷ್ಟಪಡ್ತೀರಾ. ಹಾಗೆ ಇದರಿಂದನೇ ನಿಖಿತಾ ಯಾರು ಅಂದ್ರೆ ನಳಿನಿಯಾಗಿ ಉಳಿದಿದ್ದೆ ನಾನು ಮದುವೆಗೂ ಮುಂಚೆ, ಮದುವೆ ಆದ್ಮೇಲೆ ನಿಖಿತಾ ಆದೆ. ನಿಖಿತಾ ಯಾರು ಅಂತ ಎಲ್ಲೇ ಹೊರಗಡೆ ಹೋಗ್ಲಿ, ಇಲ್ಲ ಯಾವುದೇ ಊರುಗಳಿಗೆ ಹೋದ್ರು ಬಂದು ನಮ್ಮನ್ನ ರೆಕಗ್ನೈಸ್ ಮಾಡಿ ನಿಖಿತಾ ನೀವು ಯೂಟ್ಯೂಬರ್ ಅಲ್ವಾ, ನಿಖಿತಾಸ್ ಕಿಚನ್ ಅಲ್ಲಿ ಅಂತ ಮಾತಾಡ್ಸ್ತಾರೆ ಅಂತಂದ್ರೆ ಅದಕ್ಕೆ ಕಾರಣ ಬಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್. ಅದನ್ನ ನಾನು ತುಂಬಾನೇ ಒಂದು ವರ್ಷದಿಂದ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದೆ. ಅಪರೂಪಕ್ಕೆ ವ್ಲಾಗ್ಸ್ನ ಹಾಕ್ತಾ ಇದ್ದೆ. ಇನ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನೀವೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅನ್ಕೊಂತೀನಿ. ಹಾಗೆ ಕಮೆಂಟ್ ಮಾಡಿ, ನಾನು ಇನ್ಮೇಲೆ ವ್ಲಾಗ್ಸ್ ಹಾಕ್ಬೇಕಾ, ಡೈಲಿ ವ್ಲಾಗ್ಸ್ ಬೇಕಾ, ಇಲ್ಲ ಇವಾಗ ಹೆಂಗೆ ವಾರದಲ್ಲಿ ಒಂದು ಇಲ್ಲ ತಿಂಗಳಿಗೆ ಮೂರೋ ನಾಲ್ಕೋ ವ್ಲಾಗ್ಸ್ ಹಾಕ್ಬೇಕಾ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ಓಕೆನಾ? ಸೊ ಯಾರ್ದು ಜಾಸ್ತಿ ವೋಟಿಂಗ್ ಬರುತ್ತೆ ಅದ್ರ ಮೇಲೆ ನಾನು ಇನ್ಮೇಲೆ ವ್ಲಾಗ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರೂ ಕಮೆಂಟ್ಗಳ ಮೇಲೆ ಇವಾಗ ನನ್ನ ಏನು ಇದೊಂದು ಇದು ಡಿಸೈಡ್ ಆಗಿ ನಿಂತಿದೆ, ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಡಿಸೈಡ್ ಆಗಿ ನಿಂತಿದೆ, ಓಕೆನಾ? ಸೊ ಇದೊಂದು ಶಾರ್ಟ್ ವಿಡಿಯೋ. ಇವತ್ತು ಸೆಪ್ಟೆಂಬರ್ ಒಂದನೇ ತಾರೀಕು, ಇವತ್ತಿಂದ ವ್ಲಾಗ್ ಶುರು ಮಾಡಬೇಕು. ನಾನು ಯಾವಾಗ್ಲೂ ಯಾವತ್ತು ಏನೇ ಮಿಸ್ ಮಾಡಿದ್ರು ತಿಂಗಳು ಅಂದರೆ ಇವಾಗ ಸೆಪ್ಟೆಂಬರ್ ಮಂತ್ ಫಸ್ಟ್ ಫಸ್ಟ್ ಅಲ್ವಾ, ಫಸ್ಟ್ ಇವತ್ತು ಸೆಪ್ಟೆಂಬರ್ ಒಂದನೇ ತಾರೀಕು. ಯಾವತ್ತು ಮಿಸ್ ಮಾಡಿದ್ರು ವ್ಲಾಗ್ನ ಒಂದನೇ ತಾರೀಕು ವ್ಲಾಗ್ ಹಾಕೋದನ್ನ ಮಿಸ್ ಮಾಡ್ತಾನೆ ಇರಲಿಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಒಂದಿದೆ, ಫಸ್ಟ್ ದಿನನೇ ವ್ಲಾಗ್ ಏನಾದ್ರು ಮಿಸ್ ಆಯ್ತು ಅಂತಂದ್ರೆ ತಿಂಗಳ ಪೂರಾ ಅದೇ ಥರ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಆ ದಿನ ನಾನು ಮಿಸ್ ಮಾಡ್ತಾನೆ ಇರಲಿಲ್ಲ. ಆದ್ರಿಂದ ಇವಾಗ ಅನಿಸ್ತು ನನಗೆ. ಸೊ ಆದ್ರಿಂದ ನಿಮ್ಗೆಲ್ರಿಗೂ ಕೇಳೋಣ, ಹಾಗೇನೆ ಮತ್ತೆ ಕಂಟಿನ್ಯೂ ಮಾಡೋಣ ಹೇಗೆ ಅಂತ ಕಮೆಂಟ್ ಮಾಡಲಿ ಅಂದ್ಬಿಟ್ಟು ಹಾಗೆ ಒಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಕಮೆಂಟ್ ಮಾಡಿ, ಓಕೆನಾ? ಸೊ ಇದಾಗಿತ್ತು ಒಂದು ಶಾರ್ಟ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಶೇರ್ ಮಾಡಿ, ಓಕೆನಾ? ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆದಷ್ಟು, ಜಾಸ್ತಿ ವ್ಯೂಸ್ ಬಂದಷ್ಟು ನಮಗೂ ಒಂದು ಸ್ವಲ್ಪ ಜೋಶ್ ಇರುತ್ತೆ. ಇನ್ನು ಜಸ್ಟ್ ಜಾಸ್ತಿ ಕಂಟೆಂಟ್ಸ್ಗಳು ಕೂಡ ಕೊಡ್ತಾ ಇರ್ತೀನಿ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಮ್ಮ ನಮ್ದು ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಒಂದಷ್ಟು ನಿಮಗೂ ಕೂಡ ಇನ್ಫಾರ್ಮೇಶನ್ಗಳು ಸಿಗ್ತಾ ಇರುತ್ತೆ ಹೊಸದಾಗಿ ಮನೆ ಕಟ್ಟಬೇಕು ಅಂತ ಅನ್ನೋರಿಗೆ. ಆದ್ರಿಂದ so okay, thank you for watching, love you all. ಬೇಗ ಬೇಗ ಕಮೆಂಟ್ ಮಾಡಿ.